ಮರ್ಡರ್ ಪ್ರಕರಣದಲ್ಲಿ ಮುಂದೆಯೂ ಕೂಡ ಪವಿತ್ರ ಎ ಒನ್, ನಟ Darshan A two. Renukaswamy murder ರಾತ್ರಿ ಪವಿತ್ರ ಸ್ಥಳಕ್ಕೆ ಬಂದಿದ್ಲು. ಚಾರ್ಜ್ ಶೀಟ್ ನ ಪ್ರತಿ ಪಾಯಿಂಟ್ ಕೂಡ ಬಿಟಿವಿಯಲ್ಲಿ ಲಭ್ಯ ಆಗಿದೆ. ಬಾಸ್ ಎಲ್ಲಿದ್ರು ಬಾಸ್ ರಾಜನ್ ತರ ಇರ್ತಾರಾ? ಎಲ್ಲಿದ್ರು ಕೂಡ ರಾಜನ್ ತರ ಇರ್ತಾರ? ಡಿ ಬಾಸ್ಗೂ ಈ ಲಿಪ್ಸ್ಟಿಕ್ ಸುಂದರಿ ಪವಿತ್ರ ಗೌಡ ಬಾಸು. ದರ್ಶನ್ ಕಂಟ್ರೋಲ್ ಪೂರ್ತಿ ಇರೋದು ಪವಿತ್ರ ಗೌಡ ಕೈಯಲ್ಲಿ. ರೇಣುಕಾ ಸ್ವಾಮಿಯನ್ನ ಕೊಲೆ ಮಾಡಿಸಿದ್ದೇ ಪವಿತ್ರ ಗೌಡನ. ಹಾಗಾದ್ರೆ ದರ್ಶನ್ ಕೊಲೆಗಾರನಾಗೋದಕ್ಕೆ ಪವಿತ್ರ ಗೌಡ ಕಾರಣನ? ದರ್ಶನ್ಗೆ ಹೇಳಿ ಕೊಲೆ ಮಾಡಿಸಿದ್ಲ ಪವಿತ್ರ ಗೌಡ. ಹಾಗಾಗಿ ದರ್ಶನ್ ಕೊಲೆಗಾರನಾಗೋದಕ್ಕೆ ಪವಿತ್ರ ಗೌಡ ಕಾರಣನ? ದರ್ಶನ್ ಜೈಲಿಗೆ ಹೋಗಿ ಮುದ್ದೆ ಮುರಿಯೋದಕ್ಕೆ ಪವಿತ್ರ ಗೌಡ ಕಾರಣನ? ಎಫ್ಐಆರ್ ಪ್ರತಿಯಲ್ಲಿ ಪವಿತ್ರ ಗೌಡ ಎ ಒನ್, ನಟ ದರ್ಶನ್ ಎ ಟು, ಅದು ಕೂಡ ಮುಂದುವರಿಯುತ್ತೆ. ನಮ್ಮ ಬಾಸ್ ಎಲ್ಲಿದ್ರು ಬಾಸೆ, ರಾಜನ್ ತರ ಇರ್ತಾರೆ, ಸಿನಿಮಾ ಶೂಟಿಂಗ್ ಹೋಗಿದ್ದಾರೆ ನೋಡಿ, ಅವರ ಗತ್ತು ಅವರ ಗಮ್ಮತ್ತನ್ನ ನೋಡಿ ಅಂತ ಮಾತನಾಡ್ಕೊಳ್ತಾ ಇದ್ರಲ್ಲ, ನಿಮ್ಗೆ ಗೊತ್ತಿಲ್ಲ ಅಭಿಮಾನಿಗಳೇ, ನಿಮಗೆ ಡಿ ಬಾಸ್ ಆಗಿರುವಂತ ದರ್ಶನ್ಗೆ ಬಾಸ್ ಆಗಿರೋದು ಪವಿತ್ರ ಗೌಡ. ಪವಿತ್ರ ಗೌಡ ಏನ್ ಹೇಳ್ತಾರೋ ಎಲ್ಲವನ್ನ ಚಾಚು ತಪ್ಪದೆ ಮಾಡಿದ್ದಾರೆ. ಓಕೆ, ರೇಣುಕಾ ಸ್ವಾಮಿ ಒಂದು ಅಶ್ಲೀಲ ಮೆಸೇಜ್ ಮಾಡಿದ ಅಥವಾ ಏನೋ ಮರ್ಮಾಂಗದ ಫೋಟೋ ಕಳಿಸಿದ ಇತ್ಯಾದಿ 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 ಆರೋಪ ಬಂದಿರಬಹುದು. ಅದನ್ನ ಆ ವ್ಯಕ್ತಿಗೆ ನೀವು ಶಿಕ್ಷೆ ಕೊಡೋದಕ್ಕೆ ಅಥವಾ ಆ ವ್ಯಕ್ತಿಗೆ ನೀವು ಸರಿ ಬುದ್ಧಿಯನ್ನ ಹೇಳೋದಕ್ಕೆ ಒಂದು ಮಾರ್ಗ ಇತ್ತು, ಪೊಲೀಸರಿಗೆ ಹೇಳಬೇಕಾಗಿತ್ತು. ನೀವು ಯಾರೋ ಒಬ್ಬ ವ್ಯಕ್ತಿಗೆ ಹೇಳ್ತೀರಿ ಪವಿತ್ರ ಗೌಡ, ಆ ವ್ಯಕ್ತಿ ಹೋಗಿ ಪುನೀತ್ ಎನ್ನುವಂತ ವ್ಯಕ್ತಿನೋ ಯಾರೋ ನಟ ದರ್ಶನ್ಗೆ ಹೇಳ್ತಾರೆ, ದರ್ಶನ್ ಕಿಡ್ನಾಪ್ ಮಾಡೋದಕ್ಕೆ ರಾಘವೇಂದ್ರನ್ಗೆ ಹೇಳ್ತಾನೆ. ಆ ವ್ಯಕ್ತಿ ಕಿಡ್ನಾಪ್ ಮಾಡ್ಕೊಂಡು ಬಂದ ನಂತರ ಇಲ್ಲೆಲ್ಲವೂ ಕೂಡ ಆಗುತ್ತೆ. ಓಕೆ, ಕರೆಸ್ಕೊಂಡು ಬಂದಿದ್ರಿ, ಬುದ್ಧಿವಾದ ಹೇಳಿ ಮನೆ ಕಳಿಸ್ಕೊಳ್ಬೇಕಾಗಿತ್ತು. ಆದರೆ ಯಾವುದು ಕೂಡ ಆಗಿಲ್ಲ, ಯಾವುದು ಕೂಡ ಬುದ್ಧಿವಾದ ಅಂತ ಹೇಳುವಂತ ಕೆಲಸ ಆಗಿಲ್ಲ. ಇಲ್ಲಿ ಆ ವ್ಯಕ್ತಿಯನ್ನ ಇವರು ಕರೆಸಿದ್ದು ಆ ವ್ಯಕ್ತಿಯನ್ನ ಮುಗಿಸಬೇಕು ಅನ್ನೋ ಕಾರಣಕ್ಕಾಗಿನೇ, ಕೊಲೆ ಮಾಡಬೇಕು ಅನ್ನೋ ಕಾರಣಕ್ಕಾಗಿನೇ. ಇದರ ಹಿಂದೆ ಇರುವಂತಹ ಪಾತ್ರ ಯಾರ್ದು? ಪವಿತ್ರ ಗೌಡದ್ದು. ಪವಿತ್ರ ಗೌಡ ಮೆಸೇಜ್ ಅನ್ನ ಸ್ವೀಕಾರ ಮಾಡಿದ್ಲು ಅನ್ನೋ ಕಾರಣಕ್ಕಾಗಿನೇ ಅಥವಾ ಮೆಸೇಜ್ ಬಂತು ಅನ್ನೋ ಕಾರಣಕ್ಕಾಗಿ the motto of the case is Renuka Swamy Pavithra ಗೌಡಗೆ message ಮಾಡಿದ್ದ ಅನ್ನೋ ಕಾರಣಕ್ಕಾಗಿ. ಇದೇ ಪವಿತ್ರ ಗೌಡ ಈ ಹಿಂದೆ ವಿಜಯಲಕ್ಷ್ಮಿ ಜೊತೆಗೆ ಕಿತ್ತಾಡ್ಕೊಂಡಿದ್ರು ಸಾಮಾಜಿಕ ಜಾಲತಾಣದಲ್ಲಿ, ನನ್ನ ಗಂಡ ಅದು ಇದು ಏನು ಅಂತ ಕಿತ್ತಾಟ ಆಗಿತ್ತು. ಸತತ ಅನೇಕ ವರ್ಷಗಳಿಂದ ವಿಜಯಲಕ್ಷ್ಮಿ ದರ್ಶನ್ ಜೊತೆಗೆ ಇದ್ದು ಬದುಕನ್ನು ನಡೆಸಿದ್ಲು, ಕಷ್ಟ ಆದಾಗ್ಲೂ ಕೂಡ. ಆದ್ರೆ ಒಬ್ಬ ವ್ಯಕ್ತಿಯ ಎಂಟ್ರಿಯಿಂದ ಒಬ್ಬ ವ್ಯಕ್ತಿ ಕೊಲೆಗಡಕನಾಗ್ತಾನೆ ಅನ್ನೋದಕ್ಕೆ ಉದಾಹರಣೆ ಪವಿತ್ರ ಗೌಡ ಮತ್ತು ದರ್ಶನ್.